ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಾಡಹಬ್ಬ ದಸರಾ ಮಹೋತ್ಸವದ ಅಂಗವಾಗಿ ರಾಜ್ಯ ಮಟ್ಟದ ದಸರಾ ಸಿ.ಎಂ. ಕಪ್ ಕ್ರೀಡಾಕೂಟವು ಇದೇ ಸೆಪ್ಟೆಂಬರ್ 22ರಿಂದ 25ರವರೆಗೂ ನಡೆಯಲಿದ್ದು, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಉದ್ಘಾಟನೆ ಮಾಡಲಿದ್ದಾರೆ ಎಂದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಆಯುಕ್ತರಾದ ಚೇತನ್ ಅವರು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸುದ್ದಿಗೋಷ್ಠಿಯಲ್ಲಿ ದಸರಾ ಉಪಸಮಿತಿಯ ವಿಶೇಷಾಧಿಕಾರಿ ಹಾಗೂ ಮೂಡಾ ಕಾರ್ಯದರ್ಶಿಯೂ ಆದ ಎ.ಟಿ. ಜಾನ್ಸನ್, ಇಲಾಖಾ ಸಹಾಯಕ ನಿರ್ದೇಶಕರಾದ ಭಾಸ್ಕರ್ ನಾಯಕ್ ಅವರು ಸೇರಿದಂತೆ ಸಮಿತಿಯ ಸದಸ್ಯರು ಹಾಜರಿದ್ದರು.
ಮೈಸೂರು ದಸರಾ ಸಂದರ್ಭದಲ್ಲಿ ಏನು ನಮ್ಮ ರಾಜ್ಯ ಮಟ್ಟದ ದಸರಾ ಸಿ.ಎಂ. ಕಪ್ ಅನ್ನ ಮೈಸೂರಿನ ಚಾಮುಂಡಿ ವಿಹಾರ ಸ್ಟೇಡಿಯಂನಲ್ಲಿ ಮತ್ತು ಮೈಸೂರಿನ ಏನು ಯೂನಿವರ್ಸಿಟಿ ಗ್ರೌಂಡ್ ಏನಿದೆ ಅಲ್ಲಿ ನಾವು ಪ್ರತಿ ವರ್ಷನೂ ಕೂಡ ರಾಜ್ಯ ಮಟ್ಟದ ದಸರಾ ಸಿ.ಎಂ. ಕಪ್ ಅನ್ನು ಆಯೋಜನೆ ಮಾಡ್ತೀವಿ. ಈ ಬಾರಿನೂ ಕೂಡ ನಾವು ಅದನ್ನ ಸೆಪ್ಟೆಂಬರ್ 22ರಿಂದ 22, 23, 24, 25 4 ದಿನಗಳ ಕಾಲ ನಾವು ಆಯೋಜನೆಯನ್ನು ಮಾಡ್ತಿದ್ದೀವಿ. ಈ ಕಾರ್ಯಕ್ರಮವನ್ನು ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸರ್ ಅವರು ದಿನಾಂಕ 22 ಸೆಪ್ಟೆಂಬರ್ 2025 ಸಂಜೆ 5:30ಕ್ಕೆ ಉದ್ಘಾಟನೆಯನ್ನು ಮಾಡ್ತಿದ್ದಾರೆ. ಕಾರ್ಯಕ್ರಮದಲ್ಲಿ ಈ ಮೈಸೂರಿನ ಏನು ಇನ್ಚಾರ್ಜ್ ಮಿನಿಸ್ಟರ್ ಆದಂಥ ಮಹದೇವಪ್ಪ ಸರ್ ಅವರು, ವೆಂಕಟೇಶ್ ಸರ್ ಅವರು ಭಾಗವಹಿಸುತ್ತಿದ್ದಾರೆ. ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತನ್ವೀರ್ ಸೇಠ್ ಸರ್ ಅವರು ವಹಿಸ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ಸಂಸದರು, ಶಾಸಕರು, ಎಲ್ಲ ಜನಪ್ರತಿನಿಧಿಗಳು ಕೂಡ ಅತಿಥಿಗಳಾಗಿ ಭಾಗವಹಿಸುತ್ತಿದ್ದಾರೆ. ಈ ಕ್ರೀಡಾಕೂಟದ ಬಗ್ಗೆ ಹೇಳಬೇಕು ಅಂದರೆ, ಈಗಾಗಲೇ ದಸರಾ ಕ್ರೀಡಾಕೂಟವನ್ನು ನಾವು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಮತ್ತು ಡಿವಿಷನ್ ಲೆವೆಲ್ ಈ ಮೂರು ಮಟ್ಟದಲ್ಲಿ ಕಳೆದ 45 ದಿನಗಳಿಂದ ರಾಜ್ಯದಲ್ಲಿ ಎಲ್ಲ ಕಡೆ ನಡೆದು ಈಗ ಎಲ್ಲ ಡಿವಿಷನ್ ಲೆವೆಲ್ ಪ್ರೋಗ್ರಾಂಗಳು ಮುಕ್ತಾಯ ಆಗಿ ರಾಜ್ಯ ಮಟ್ಟಕ್ಕೆ ಏನು ಕ್ರೀಡಾಪಟುಗಳು ಆಯ್ಕೆಯಾಗಿದ್ದಾರೆ. ಸುಮಾರು ಒಂದು ವಿಭಾಗದಿಂದ 646 ಪುರುಷರು, ಮಹಿಳೆಯರು ಬರ್ತಿದ್ದಾರೆ ಒಟ್ಟು. ಹಾಗಾಗಿ 4 ಡಿವಿಷನ್ ಪ್ಲಸ್ ಬೆಂಗಳೂರು ಸಿಟಿಯನ್ನು ಒಂದು ಡಿವಿಷನ್ ಆಗಿ ಕನ್ಸಿಡರ್ ಮಾಡಿ ಸುಮಾರು 3230 ಕ್ರೀಡಾಪಟುಗಳು ಈ ನಮ್ಮ ರಾಜ್ಯ ಮಟ್ಟದ ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಎಲ್ಲ ಕ್ರೀಡಾಪಟುಗಳಿಗೂ ಕೂಡ ಭಾಗವಹಿಸಿದಾಗ ಸರಿಯಾದಂಥ ಒಂದು ವಸತಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಮತ್ತು ಅವರು ಅಲ್ಲಿಂದ ಏನು ಊಟ ಸ್ಥಳದಿಂದ ಅಥವಾ ಕ್ರೀಡಾಂಗಣದಿಂದ ವಾಸಸ್ಥಳಗಳಿಗೆ ಓಡಾಡೋಕ್ಕೆ ಬೇಕಾದಂಥ ಸಾರಿಗೆ ವ್ಯವಸ್ಥೆ, ಈ ಎಲ್ಲ ವ್ಯವಸ್ಥೆಗಳನ್ನ ಕೂಡ ನಾವು ಮಾಡಿಕೊಂಡು ಎಲ್ಲ ಸಮಿತಿಗಳಿಗೂ ಕೂಡ ನಾವು ಮಾಡ್ಕೊಂಡಿದ್ದೀವಿ. ಇದಕ್ಕೆ ಜೊತೆಗೆ ನಮ್ಮ ಮಾಧ್ಯಮ ಮಿತ್ರರು ಯಾವಾಗಲೂ ಕೂಡ ನಮಗೆ ಸ್ವಲ್ಪ ಸರಿಯಾದ ಮಾಹಿತಿನ ಕೊಡ್ತಿಲ್ಲ ಅಂತ ಹೇಳಿ ನಮಗೆ ದೂರು ಕೊಡ್ತಿದ್ರು. ಅದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಒಬ್ಬರೊಂದು ಸಮನ್ವಯ ಅದೇ ಮಾಧ್ಯಮ ಮತ್ತು ಪ್ರಚಾರ ಮತ್ತು ಮಾಧ್ಯಮ ಸಮಿತಿ ಅಂತ ಮಾಡಿ ನಮ್ಮ ರವೀಶ್ ನಾಯಕ್ ಅಂತ ಎಡಿ ಕಾರವಾರ ಅವ್ರನ್ನ ಸಂಚಾಲಕರನ್ನಾಗಿ ನೇಮಿಸಿದ್ದೀವಿ. ಅದು ಮೊಬೈಲ್ ನಂಬರ್ನು ಕೂಡ ನಾನು ನಿಮಗೆ ಪ್ರೆಸ್ ನೋಟ್ ಜೊತೆ ಕೊಡ್ತೀನಿ. ಅವರು ನಿಮಗೆ ಕೊಡಿ, ಎಲ್ಲರಿಗೂ ಕೊಡ್ಕೊಂಡು ಅಲ್ಲಿ ಅಲ್ಲಿ ಕೊಡಪ್ಪ, ಕೊಡಿ. ಅದನ್ನ ಕೂಡ ಅವರು ಬಂತ ಪ್ರೆಸ್ ನೋಟು ಕೊಟ್ಟರೆ ಎಲ್ಲರಿಗೂ ಅದರಲ್ಲಿ ಇದೆ, ನಂಬರ್ ಇದೆ. ಸೊ ಅವರು ಕೂಡ ನಿಮ್ ಜೊತೆ ಕೋಆರ್ಡಿನೇಟ್ ಮಾಡೋದು ಕೇಳಿದ್ದೀವಿ. ನೀವು ಅವ್ರಿಗೆ ಅದನ್ನ ಲಿಸ್ಟ್ ಅನ್ನ ನಾನು ನಿಮ್ಗೆ ಈ ಇದ್ರಲ್ಲಿ ಕೊಟ್ಟಿದ್ದೀವಿ. ಚಾಮುಂಡಿ ಸ್ಟೇಡಿಯಂ ಇಂಡೋರ್ ಮತ್ತೆ ಔಟ್ಡೋರ್ ಏರಿಯಾದಲ್ಲಿ ನಡೆಯುತ್ತೆ. ಕೆಲವು ನಮಗೆ ಯೂನಿವರ್ಸಿಟಿ ಪೆವಿಲಿಯನ್ ಗ್ರೌಂಡ್ ಅಲ್ಲಿ ನಡೆಯುತ್ತೆ. ಸ್ಕೂಲ್ ಜಾಗಗಳಲ್ಲೂ ಕೂಡ ಮಾಡ್ತಾ ಇದ್ದೀವಿ. ಮತ್ತೆ ಸೈಕ್ಲಿಂಗು ನಮ್ಮ ರಿಂಗ್ ರೋಡ್ ಅಲ್ಲಿ ನಡೆಯುತ್ತೆ. ಹೀಗಾಗಿ ಅದಷ್ಟು ಕೂಡ ಕೊಟ್ಟಿದ್ದೀವಿ. ನಾನು ಮಾಧ್ಯಮ ಮುಖಾಂತರ ಏನು ಮಾಧ್ಯಮದ ಮುಖಾಂತರ ಮಾಧ್ಯಮ ಮಿತ್ರರು ಕೇಳ್ಕೊಳ್ಳೋದು ಏನಂತಂದ್ರೆ, ಸ್ವಲ್ಪ ಎಲ್ಲ ಸಾರ್ವಜನಿಕರುಗಳು ಇದು ಮಾಹಿತಿ ತಲುಪಿಸಿ ಎಲ್ಲ ಹೆಚ್ಚು ಪ್ರೇಕ್ಷಕರು ಬಂದು ಈ ಕ್ರೀಡಾಕೂಟವನ್ನ ನೋಡೋ ಅಂತ ಒಂದು ಅವಕಾಶ ಸಿಗೋ ಹಾಗೆ ನಾವು ಪ್ರಚಾರವನ್ನು ಕೊಡ್ತೀರಾ ಅಂತ ಅನ್ಕೊಂಡು, ಜೊತೆಗೆ ಏನು ನಾವು ಸ್ಥಳೀಯವಾಗಿ ಕೆಲವ್ರದ್ದು ಡಿಮ್ಯಾಂಡ್ ಇತ್ತು, ಕರಾಟೆ, ಬಾಡಿ ಬಿಲ್ಡಿಂಗ್, ಆಮೇಲೆ ನಮ್ಮ ಚೆಸ್, ಅಂತರ ಚೆಸ್ ಅಂತ ಅವರು ಕೂಡ ಕೇಳ್ತಾ ಇದ್ದಾರೆ, ಆ ಸೈಕಲ್ ಪೋಲೋ, ಈ ಕ್ರೀಡೆಗಳನ್ನ ಸ್ಥಳೀಯವಾಗಿ ನಾವು ಅರೇಂಜ್ ಅನ್ನ ಮಾಡ್ಕೊಳ್ತಾ ಇದ್ವಿ ಸ್ಥಳೀಯ ಮಟ್ಟದಲ್ಲಿ, ಅದು ರಾಜ್ಯ ಮಟ್ಟದಲ್ಲಿ ಇಲ್ಲ.
ಒಂದು ನಿಮಿಷ ನಾನು ಕೂತ್ಕೊಬಿಡು. ನಾನು ಚೂರು.
ಅದ್ರ ಜೊತೆಗೆ ನಮ್ಮ ಚಾಮುಂಡಿ ಬೆಟ್ಟದ ಮೆಟ್ಲು ಹತ್ತುವಂತ ಒಂದು ಸ್ಪರ್ಧೆಯನ್ನು ಕೂಡ 24 ಸೆಪ್ಟೆಂಬರ್ ನಾವು ಮಾಡ್ತಾ ಇದ್ದೀವಿ. 24 ಸೆಪ್ಟೆಂಬರ್ ಅದಕ್ಕೆ ಕ್ಯಾಶ್ ಪ್ರೈಸ್ ಅನ್ನು ಕೂಡ ಇಟ್ಟಿದ್ದೀವಿ. 10,000 ರೂಪಾಯಿ ಫಸ್ಟ್ ಪ್ಲೇಸು, ಸೆಕೆಂಡ್ ಪ್ಲೇಸ್ ಬಂದವರಿಗೆ 7,000, ಥರ್ಡ್ ಪ್ಲೇಸ್ ಬಂದವರಿಗೆ ಕೂಡ ನಾವು ಕ್ಯಾಶ್ ಅಮೌಂಟ್ ಅನ್ನು 5,000 ಕೊಡ್ತಕ್ಕಂಥ ಮೂರು ಕ್ಯಾಟಗರಿನಲ್ಲಿ ನಾವು ಇಟ್ಟಿದ್ದೀವಿ. ಅದ್ರ ಜೊತೆಗೆ ಏನು ಮ್ಯಾರಥಾನ್ ಬಗ್ಗೆ ನಾವು ಮಾಡಬೇಕು ಅಂತ ಅನ್ಕೊಂಡಿದೀವಿ. ಮ್ಯಾರಥಾನ್ ಮಾಡ್ತೀವಿ, ಬಟ್ ಡೇಟ್ ಅನ್ನ ನಾವು ಸ್ವಲ್ಪ, ಯಾಕಂದ್ರೆ ಪೊಲೀಸ್ನವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತಾ ಇದ್ವಿ. ಎಕ್ಸಾಕ್ಟ್ ಡೇಟು ಸ್ವಲ್ಪ ಅಲ್ಲಿ ಏನು ನಮಗೆ ಟ್ರಾಫಿಕ್ ತೊಂದರೆ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅದನ್ನು ಕೂಡ ನಾವು
So marathon, it means 42 kilometers.
ಇಲ್ಲ, ಇಲ್ಲಿ
Half marathon.
Half marathon.
Local ನಾವು 5K ಮತ್ತೆ 10K
ರಸ್ತೆ ಓಟ.
Short.
ಅದು ಸ್ಥಳೀಯರಿಗೆ ಒಂದು ಎನ್ಕರೇಜ್ ಆಗಿ ಪಾರ್ಟಿಸಿಪೇಟ್ ಮಾಡೋದು
5 kilometers.
ಸ್ಥಳೀಯ ಅಂದ್ರೆ ಯಾರು ಹೊರಗಡೆ ಯಾರು ಬರಂಗಿಲ್ಲ ಅವರು.
ಬರ್ಬೋದು.
ನೀವು ಸ್ಥಳೀಯ ಎಲ್ಲ ಸ್ಥಳೀಯ ಸ್ಥಳೀಯ ಅಂತ ಹೇಳಿದ್ರೆ ಚೆಸ್ ಆದ್ರೂ ಸ್ಟೇಟ್ ಎಲ್ಲ ಕಡೆಯಿಂದ ಬರ್ತಾರೆ.
ಮುಖ್ಯವಾಗಿ ಅಲ್ಲ, ಚೆಸ್ ಅಲ್ಲಿ ಎಲ್ಲಾ ಚೆಸ್ ಮಾಡ್ತಾ ಇಲ್ಲ, ದಯವಿಟ್ಟು ಎಲ್ಲ ಮಾಧ್ಯಮದವರು.
ಅಲ್ಲ ಅಲ್ಲ ಅಲ್ಲ, ಓಕೆ, ಚೆಸ್ ಅಂದ್ರೂ ಅಷ್ಟೇ.
ರಾಜ್ಯ ಮಟ್ಟ ಅಂದ್ರೆ ನಾವು ತಾಲೂಕು, ಡಿಸ್ಟಿಕ್ ಈ ತರ ಮಾಡ್ಕೊಂಡ್ ಬಂದಿರಲ್ಲ, ನೇರ state
ಅಲ್ಲ, ಅದೇ ನೇರ ಸ್ಟೇಟ್ ಇದು, ನೇರ state, Open event.
Open event.
Open ಅಂದ್ರೆ ಅಲ್ಲಿ
Sir, ಈಗ ಮ್ಯಾರಥಾನ್.
ಇದು ಯಾವ ರಸ್ತೆ ಅಂತಿಲ್ಲ, ರಿಂಗ್ ರಸ್ತೆ ಅಂತ ಐತೆ.
ಸರ್, ಆಮೇಲೆ
ಸೊ ಈ ಇಷ್ಟು ಇದನ್ನ ನಾವು ಮಾಡ್ತಾ ಇದ್ವಿ. ಅಷ್ಟು ಕಾರ್ಯಕ್ರಮಗಳು ನಾವು ಈ ಬಾರಿ ದಸರಾ ಕ್ರೀಡಾಕೂಟಕ್ಕೆ ಆಯೋಜನೆ ಮಾಡ್ಕೊಂಡಿದ್ವಿ. ಹಾಗಾಗಿ ಎಲ್ಲ ಸಹಕಾರವನ್ನ ನಾವು ಈ ಸಂದರ್ಭದಲ್ಲಿ ಕೋರ್ತೀವಿ.
ಸರ್, ಪ್ರತಿ ಹಾಕಿ ಅಲ್ಲ ಅಲ್ಲ
ಹಾಕಿ ಕ್ಯಾಪ್ಟನ್ ಕರೆಸಿದ್ದು, ಈ ಬಾರಿನೂ ಒಬ್ರು ಕ್ರೀಡಾಪಟುಗಳನ್ನ ಕರೆಸುವಂತ
ಅಲ್ಲ ಅಲ್ಲ ಇನಾಗ್ರೇಷನ್ sports ಪರ್ಸನ್ ಕರ್ಸ್ತೀರಿ.
ಇಲಾಖೆ ಸಚಿವರೇ ಮಾಡ್ತಾರೆ. ಇನ್ನ ಒಬ್ರು sports ಪರ್ಸನ್ ನ ಒಬ್ರು ಏನು ಅಚೀವರ್ ಅನ್ನ ಕರೆಸ ಅಂತ ಒಂದು ಪ್ರೋಗ್ರಾಮ್ ಇದೆ.
ಇನ್ನೂ ನಿಗದಿ ಆಗಿದೆ.
ಅದು ಬಂದಾಗ ನಾವು ಮಾಹಿತಿ ಕೊಡ್ತೀವಿ.
ಅಲ್ಲ, ಅಚೀವರ್ ಕರ್ಸ.
ಕೂಡ ನಾನೇ ಇದ್ದೆ. ನಾವು ಯಾವುದು ಬೇರೆ ರಾಷ್ಟ್ರದ ಟೀಮ್ಗಳು ಕರೆಸಿರ್ಲಿಲ್ಲ.
ಇಲ್ಲ, ಒಂದು ಕಪಲ್ ಆಫ್ ಇವೆಂಟ್ಸ್ ತಗೊಂಡು.
ಗೊತ್ತೀವಿ. ಅದು ಈಗ ಕಾಲಾವಕಾಶ ಕಡಿಮೆ ಇದೆ. ಅಟ್ಲೀಸ್ಟ್ ಈಗಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ಗೆ ಅದನ್ನ ಏನು ಚೆನ್ನಾಗಾಗಿತ್ತೋ ಇಲ್ಲೋ ಕೇಳ್ಬಿಟ್ಟು ಅದ್ರ ಮೇಲೆ ಡಿಸಿಷನ್ ತಗೋತೀವಿ.
ಆಮೇಲೆ
ಆಮೇಲೆ
ಆಗ್ತದೆ ಸರ್ ಅದು. ಆಮೇಲೆ ಜೊತೆಗೆ ಸಾಹಸ ಕ್ರೀಡೆ ಅಂತ
ಸರ್, ಇದು
ಈಗ ನಮ್ಮ ಜನರಲ್ ತಿಮ್ಮಯ್ಯ ಅಕಾಡೆಮಿಯಿಂದ ಅಕಾಡೆಮಿ ವತಿಯಿಂದ ಏನು ನಾವು ಸಾಹಸ ಕ್ರೀಡೆಗಳನ್ನ ಕಾವೇರಿ ಬ್ಯಾಕ್ವಾಟರ್ಸ್ ಅಲ್ಲಿ ಮಾಡ್ತಾ ಇದ್ದು, ಜಲಸಾಹಸ ಕ್ರೀಡೆ.
ಅವರ ಜೊತೆ ನೀವು ಅದು ಜಲ ಸಾಹಸ ಕ್ರೀಡೆ ಸರ್, ಅದು ವಾಟರ್ sports.
ಅದು ಏನಾಯ್ತು, ಕೆಲವು ಸಂದರ್ಭದಲ್ಲಿ ದೂರ ಆಗಿದೆ. ಆಮೇಲೆ ಅದು ಜನಗಳು ಇಲ್ಲಿ ವರುಣದಲ್ಲಿ ಆಲ್ರೆಡಿ ಶುರು ಆಗಿರೋದ್ರಿಂದ ಅದಕ್ಕೆ ಡಿಮ್ಯಾಂಡ್ ಕಡಿಮೆ ಆಗಿದೆ ಅಂತೇಳಿ ಮಾಹಿತಿ ಬಂದಾಗಿ, ಹಾಗಾಗಿ ನಾವು ಈ ಬಾರಿ ಶ್ರೀರಂಗಪಟ್ಟಣದಲ್ಲಿ 26th rafting ಮಾಡ್ತಾ ಇದೀವಿ, 27th kayaking ಮಾಡ್ತಾ ಇದೀವಿ, 22nd ಇಂದ 2 ಅಕ್ಟೋಬರ್ ತನಕ ರಾಫ್ಟ್ ಡೂಮ್ ರನ್ ಅಂತೇಳಿ ಅದು ಮಾಡ್ತಾ ಇದ್ವಿ.
ಅಲ್ಲ ಅಲ್ಲ, ಅದೇನ್
ಇದು ಜಲಸಾಹಸ ಕ್ರೀಡೆಗಳನ್ನ ಅಲ್ಲಿ ಮಾಡ್ತಾ ಇದ್ವಿ ಶ್ರೀರಂಗಪಟ್ಟಣ.
ಅಲ್ಲ ಅಲ್ಲ ಸರ್, ಜಲಸಾಹಸ ಕ್ರೀಡೆ
ಅದ್ರ ಜೊತೆಗೆ ಏರೋ sports ಏನು ಇದೆ, ಹಾಟ್ ಏರ್ ಬಲೂನು ಈ ತರದ್ದು ಕೂಡ ನಾವು ಈ ಬಾರಿ ಮಾಡ್ತಾ ಇದ್ದೀವಿ ಜೆಟ್ನ ವತಿಯಿಂದ. ಮಾಡೋದಿಲ್ಲ
ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ಸರ್, ಸಂಬಂಧಪಟ್ಟವರಿಗೆ ತಾಲೂಕು ಮಟ್ಟಕ್ಕೆ ಈ ಮಟ್ಟದಾದ್ರೆ ಸ್ಟೇಟ್ ಲೆವೆಲ್ ಆಡ್ಕೋಬಹುದು ಸರ್.
ನಾವು. ಅಲ್ಲಲ್ಲ ಅಲ್ಲ ಅಲ್ಲಲ್ಲ ತಡಿ, ಅಲ್ಲಲ್ಲ, ಹೇಳ್ತೀನಿ. ತಾಲೂಕ್ ಮಟ್ಟದಲ್ಲಿ ನಮ್ಗೇನು ಇದು ಬರ್ತಾ ಇತ್ತು, ಕಂಪ್ಲೇಂಟ್ಗಳು ಬರ್ತಾ ಇತ್ತು ಅಂದ್ರೆ ಯೂಶಲಿ ಬೇರೆದವರು ಎಲ್ಲಿ ಕಾಂಪಿಟೇಷನ್ ಅಲ್ಲಿ ಬಂದು ಗೆದ್ಕೊಂಡು ಆ ಇದ್ರಲ್ಲಿ ಹೋಗ್ತಾ ಇದ್ರು ಅಂತೇಳಿ ಕಂಪ್ಲೇಂಟ್ ಬರ್ತಾ ಇತ್ತು. ಈ ಬಾರಿ ನಾವು ಅದಕ್ಕೋಸ್ಕರ ಸ್ಟಾರ್ಟಿಂಗ್ ಇಂದಲೂ ಒಂದು ಆಪ್ ಡೆವಲಪ್ ಮಾಡಿ, ಆಪ್ ಮುಖಾಂತರ ರಿಜಿಸ್ಟ್ರೇಷನ್ ಮಾಡಿ, ಅದರಲ್ಲಿ ಆಧಾರ್ ನಂಬರು, ಅವ್ರದ್ದು ID proof, ಯಾವ್ದಾರ ಒಂದು ಆಧಾರ್ ಇರಬೇಕು, ಇಲ್ಲ ವೋಟರ್ ID card ಇರಬೇಕು, ಇಲ್ಲ ಪಾಸ್ಪೋರ್ಟ್ ಇರಬೇಕು, ಈ ಮೂರು ಇರಬೇಕು. ಅದಿಲ್ದಲೇ ಹೋದ್ರೆ ಆ ಜಾಗದಲ್ಲಿ ಎಲ್ಲ ಆಟ ಆಡ್ತಿದ್ದಾರೆ. ಕೆಲವು ಟೈಮ್ ಇರೋದಿಲ್ಲ, ಯಾಕಂದ್ರೆ ಅವ್ರು ಇಲ್ಲಿ ಓದ್ತಾ ಇರ್ತಾರೆ, ಅವ್ರ ಊರ ಹೆಸರು ಬೇರೆ ಹಾಸನಲ್ಲೋ ಎಲ್ಲೋ ಇರುತ್ತೆ ಆಧಾರ್ ಕಾರ್ಡ್. ಅವ್ರು ಓದ್ತಾ ಇದ್ರೆ ಆ ಶಾಲೆದು ID card, ಈ 4 ID ಕಾರ್ಡ್ಗಳನ್ನ ಇದ್ರೆ ಅವರು ಅಲ್ಲಿ ಭಾಗವಹಿಸಬಹುದು ಅಂತ ಹೇಳಿ ಮಾಡಿದ್ದೀವಿ.
ಈಗ ಯಾವುದೂ ಇಲ್ಲ ಸರ್.
ಇದು
ಈಗ ಆರ್ಯನ್ಸ್ ಟೀಮ್ ಅಂತ ಸರ್.
ಅವರ ತಲುಪಿಸಿದ್ವಿ.
ಎಲ್ಲ ಬೇಕಾದ್ರೆ ಆಡ್ಬೋದು.
ನಾವು ಪ್ರತಿಯೊಂದಕ್ಕೂ ಕೂಡ ಕಾಂಪಿಟೇಷನ್ ಡೈರೆಕ್ಟರ್ ಮಾಡಿದ್ವಿ. ಒಬ್ಬೊಬ್ಬರ ಕೋಚ್ ಅನ್ನು ನಾವು ಇನ್ಚಾರ್ಜ್ ಮಾಡಿದ್ವಿ. ಆಟ ಆಡಿಸೋದಕ್ಕಿಂತ ಮುಂಚೆ ಅವರು ಅವರ ID card ಅಂದ್ರೆ ತಾವು ಹೇಳ್ತಾ ಇರುವಂತಹ ಸ್ಪೆಸಿಫಿಕ್ ಕೇಸ್ನಲ್ಲಿ ಅವರು ಬೆಂಗಳೂರಿನವರು ಹೌದು, ಆದ್ರೆ ಅವ್ರದ್ದು ಎಂಪ್ಲಾಯ್ಮೆಂಟ್ ಇರೋದು ಮೈಸೂರಲ್ಲಿ. ಆ ಕಾರ್ಡ್ ಇರೋದ್ರಿಂದ ಅದನ್ನ ಕನ್ಫರ್ಮ್ ಮಾಡ್ಕೊಂಡು ಆಡ್ಸಿದ್ದಾರೆ. ಒಂದ್ ನಿಮಿಷ,
ಸರ್, ಅದನ್ನ ತೋರಿಸಿಲ್ಲ ಸರ್, ಅದು ತೋರಿಸಿಲ್ಲ ಸರ್, ಅದು
ಸರ್, ರೂಲ್ಸ್ ಏನಾರು ಇದೆಯಾ?
ಅಲ್ಲಲ್ಲ, ಅವರು ಯಾರಿಗೆ ತೋರಿಸ್ಬೇಕು ಅವ್ರಿಗೆ
ತೋರಿಸಿಲ್ಲ, ಅದು ಮಾಡಿದ್ದಾರೆ ಅಂತಿಲ್ಲ.
ಅವ್ರಿಗೆ ತೋರಿಸಿದ್ದಾರೆ
ತೋರಿಸಿರ್ತಾರೆ.
ಅವ್ರಿಗೇನೆ ಸರ್ ತೋರಿಸಿಲ್ಲ, ತೋರಿಸಿಲ್ಲ
ಆಯಾ ತಾಲೂಕಲ್
ಅಲ್ಲ,
ಸರ್ ಈಗ.
ಅಲ್ಲ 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 ಸರ್, ಆಯಾ ತಾಲೂಕರ ಆ ತಾಲೂಕಲ್ಲಿ ಆಡ್ಬೇಕಂತ ರೂಲ್ಸ್ ಇದೆಯಾ?
ಯಾರಿಗೆ ಹೇಳ್ತಾರೆ ನಿಮ್ಗೆ?
ಹೌದೌದು, ನಾವು ಯಾಕಂದ್ರೆ ಇದು ರೂಲ್ಸ್ ಅಂತ ಅಂದ್ರೆ ಆ ತಾಲೂಕ್ನವ್ರು ಆ ತಾಲೂಕ್ ಬೇಕು ಆಡ್ಬೇಕು ಅಂತಿಲ್ಲ.
ಹೌದು, ಇದೆ.
ಯಾರು ಆಟ ಆಡ್ತಾರೆ ಅಲ್ಲಿದ್ದ ID card ಇರ್ಬೇಕು ಅವ್ರ ಹತ್ರ. ಈಗ ಏನಾಗುತ್ತೆ, ನಾನು ಯಾವ್ದೋ ತಾಲೂಕ್ ನಾನು ಇರ್ತೀನಿ, ನಾನು ಮೈಸೂರಲ್ಲಿ ಬಂದು ಕೆಲಸ ಮಾಡ್ತೀನಿ, ನಾವು ಮೈಸೂರಲ್ಲಿ ಭಾಗವಹಿಸ್ಬೋದು, ಆ ತರ ಇರುತ್ತೆ.
ಆಡ್ಬೋದು. ಹಾ ಹಾ ಓಕೆ ಓಕೆ.
ಹಿಂಗೆ ಸ್ಟ್ರಿಕ್ಟ್ ಆಗಿ
ಅಂದ್ರೆ ಅವ್ನು ಬೆಂಗಳೂರಲ್ಲಿ ಇದ್ರೆ ಕೆಲಸ ಮಾಡ್ತಿದ್ರೆ ಅವ್ನು ಐಡಿ ತೋರ್ಸಿ ಆಡ್ಬೋದು.
ಇಲ್ಲಿ ಅವನು ಏನ್ ಕೆಲಸ ಮಾಡ್ತಿರ್ತಾನೆ, ಯಾಕಂದ್ರೆ ಅವನು ಬೆಂಗಳೂರಿಂದ ಬಂದು ಇಲ್ಲಿ ಒಂದು 5-6 ವರ್ಷ ಇರ್ತಾನೆ, ಇಲ್ಲಿ ಯಾವ್ದೋ ಕ್ಲಬ್ ಅಲ್ಲಿ ಡೈಲಿ ಪ್ರಾಕ್ಟೀಸ್ ಮಾಡ್ತಿರ್ತಾನೆ, ಆಗ ಇಲ್ಲಿ ಆಡೋದ್ರಲ್ಲಿ ತಪ್ಪೇನಾಗೋದಿಲ್ಲ. ನಮ್ಮ ಉದ್ದೇಶ ಏನಂತಂದ್ರೆ ಅವನು ಆಟ ಆಡೋಕ್ಕೋಸ್ಕರ ಇಲ್ಲಿ ಬರಬಾರ್ದು, ಇಲ್ಲಿ ಕಾಂಪಿಟೇಷನ್ ಕಡಿಮೆ ಇರುತ್ತೆ.
ಸರ್, ಈಗ ಹೇಳಿದ್ರೆ ಲಾಸ್ಟ್ ಪ್ರಕರಣ ಅದಕ್ಕೆ ಸಂಬಂಧಪಟ್ಟಿದ್ದು ಆ ಥರದೇ ಸರ್.
ಆ ತರದಿದ್ರೆ ನಾವು ಆ ತರದ
ಈಗ ಹೇಳಿದ್ರೆ ಲಾಸ್ಟ್ ಆ ಪಾಯಿಂಟ್ ಅದು.
ಈಗ ಆ ತರದ್ದು ಕಂಡು ಬಂದಿರೋದು ನಾವು ಕೆಲವು ಟೀಮ್ಗಳನ್ನ ಡಿಸ್ಕ್ವಾಲಿಫೈಗಳು ಕೂಡ ಮಾಡಿದೀವಿ.
ಅದನ್ನು ಮಾಡಿ ಸರ್, ಯಾಕೆಂದ್ರೆ ಅದು ವಿನ್ನರ್ಸ್ ಅಂತೂ ಆಗಿಲ್ಲ.
ಯಾಕಂದ್ರೆ ನಾವು ಡಿಸ್ಕ್ವಾಲಿಫೈ ಮಾಡಿದೀವಿ ಅಂತ ಪ್ರಕರಣಗಳು ಕಂಡು ಬಂದ್ರೆ.
ಅಲ್ಲಲ್ಲ ಅಲ್ಲ, ಈಗ ಆಗಿಲ್ಲ ಸರ್. ಅದು ಕ್ರಮ ಆದ್ರೆ ಮುಂದೆ ಈ ತರ ನಡೆಯೋದಿಲ್ಲ ಅಂತ ಅಷ್ಟೇ ಸರ್. ಯಾಕೆಂದ್ರೆ ಇದು 10 ವರ್ಷದಿಂದ
ಯಾರು ಚರ್ಚೆ ಯಾರಿದೆ ಕ್ಯಾಶ್ ಪ್ರೈಸ್ ಹೇಳಿ ಸರ್ ಹಾಗೆ.
ಬೆಟ್ಟ ಹತ್ತುವ ಸ್ಪರ್ಧೆಗೆ 10,000 ಇದು. ದಯವಿಟ್ಟು ಕರೆಕ್ಟ್ ಆಗಿ ಬರೀರಿ, ಆಮೇಲೆ ನಾಳೆ ಪೇಪರ್ ಅಲ್ಲಿ ಹಿಂಗ್ ಬಂದಿತ್ತು ಅಂತ ನಮಗೆ ಕ್ವಶನ್ ಮಾಡಬಾರ್ದು.
ಅದಕ್ಕೆ ಕೇಳ್ತೇವೆ.
ಇಲ್ಲ ಇಲ್ಲ,
ಇದು ವೈಯಕ್ತಿಕ ಕ್ರೀಡೆಗಳು.
ಹಾ ಹಾ
ವೈಯಕ್ತಿಕ ಕ್ರೀಡೆಗಳಲ್ಲಿ ಪ್ರಥಮ ಬಹುಮಾನ ಬಂದ್ರೆ 8,000, ದ್ವಿತೀಯ ಬಹುಮಾನ ಬಂದ್ರೆ 5,000, ತೃತೀಯ ಬಹುಮಾನ ಬಂದ್ರೆ 2,500.
ಅಷ್ಟೇ 8. ಗುಂಪು
ಗುಂಪು 7 ಕ್ರೀಡಾಪಟುಗಳು ಮತ್ತು ಕಡಿಮೆ ಇರತಕ್ಕಂಥ ಕ್ರೀಡೆಗಳಲ್ಲಿ ಪ್ರಥಮ ಬಹುಮಾನ 4,000, ದ್ವಿತೀಯ ಬಹುಮಾನ 3,000, ತೃತೀಯ ಬಹುಮಾನ 2,000. 8 ಮತ್ತು 8ಕ್ಕಿಂತ ಜಾಸ್ತಿ ಇರ್ತಕ್ಕಂಥ ಗುಂಪು ಕ್ರೀಡೆಗಳಿದ್ರೆ ಪ್ರಥಮ ಬಹುಮಾನ 3,000, ದ್ವಿತೀಯ 2,000, ತೃತೀಯ 1,500. ಪ್ರಥಮ ಬಹುಮಾನ 8,000, ದ್ವಿತೀಯ ಬಹುಮಾನ 5,000, ತೃತೀಯ ಬಹುಮಾನ 2,500. ಬೋರ್ಡಿಂದು ಫೀಡ್ಬ್ಯಾಕ್ ಫಾರಂ ಕೂಡ ಇಟ್ಟಿದ್ದು. ಯಾರು ಮಾಡಲಿಲ್ಲ ಲಾಸ್ಟ್ ಟೈಮ್, ಯಾರು ಮಾಡಿಲ್ಲ.
ಇಲ್ಲ ಸರ್, ಇದು ಕೆಲಸ ಮಾಡ್ತಾರೆ.
ಲಾಸ್ಟ್ ಕೊಟ್ಬಿಟ್ಟಿದ್ದೀನಿ. ಆಫೀಸ್ ನಂಬರ್ ಇದೆ, ಆಫೀಸ್ ನಂಬರ್ ನಂದು ಕೊಡ್ತೀನಿ, ನೀವು ಇಟ್ಕೊಳ್ಳಿ. ಏನಾರು ಇದ್ರೆ ನನ್ಗೆ ಮೆಸೇಜ್ ಮಾಡಿ, ಬೇಕಾದ್ರೆ ಅದು ಕೋಆರ್ಡಿನೇಟ್ ಮಾಡಿ.
ಸರ್, ವೈಯಕ್ತಿಕ ಕ್ರೀಡೆ.
ಮತ್ತೆ ಬೆಂಗಳೂರು ಸಿಟಿನ ಒಂದು ಡಿವಿಷನ್ ಅಂತ 5 ಡಿವಿಷನ್ ಇಂದ ಬರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ group games cycling individual game ಆಗುತ್ತೆ, ಫೆನ್ಸಿಂಗ್ ಇಂಡಿವಿಜುವಲ್ ಗೇಮ್ ಆಗುತ್ತೆ, ಅಥ್ಲೆಟಿಕ್ಸ್ ಇಂಡಿವಿಜುವಲ್ ಗೇಮ್ ಇರುತ್ತೆ, ಬ್ಯಾಡ್ಮಿಂಟನ್ ಅದರಲ್ಲಿ ಇಂಡಿವಿಜುವಲ್ ಗೇಮ್ ಇರುತ್ತೆ, ಗ್ರೂಪ್ ಗೇಮ್ ಇರುತ್ತೆ, ಸ್ವಿಮ್ಮಿಂಗ್ ಇಂಡಿವಿಜುವಲ್ ಗೇಮ್ ಇದೆ, ನೆಕ್ಸ್ಟ್ ಕುಸ್ತಿ ಇಂಡಿವಿಜುವಲ್ ಗೇಮ್ ಇದೆ, ಯೋಗ ಇಂಡಿವಿಜುವಲ್ ಗೇಮ್ ಇದೆ.
ಸೈಕ್ಲಿಂಗ್ ಸೇಮ್ ಅದೇನಿತ್ತು ಇದು
ಇದು ಹಿರಿಯ ಕ್ರೀಡಾ ತರಬೇತಿದಾರರು ಮತ್ತು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳ ಕ್ರೀಡಾಭಿವೃದ್ಧಿ ಸಂಸ್ಥೆಯನ್ನವರು ಕೇಳಿದ್ದಾರೆ ಕ್ರೀಡಾ ಜ್ಯೋತಿ ಬಗ್ಗೆ ಮಾಡ್ತೀವಿ ಅಂತೇಳಿ, ಅದನ್ನ ನಾವು ಡಿಸಿಷನ್ ತಗೊಳ್ತೀವಿ.
ಹಾ ಸರ್, ಬಟ್ ಲೋಕಲ್ ಒಂದಷ್ಟು
ತರಬೇತಿದಾರರು ಮತ್ತು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಘನೇ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ನಮ್ಮ ಆಟಗಾರರು.
ಲಾಸ್ಟ್ ಟೈಮ್ ಹೊಸಬ ಇದ್ದೆ. ಈ ಲಾಸ್ಟ್ ಟೈಮ್ ನಾನು ಆರ್ಗನೈಸ್ ಮಾಡಿ ನೋಡ್ಕೊಂಡು, ನಾನು ಊಟದಾಲ್ಗೆಲ್ಲ ಹೋಗಿ ನೋಡ್ಕೊಂಡು ಬಂದು ಎಲ್ಲ ಕಾನ್ಫಿಡೆಂಟ್ ಆಗಿ ಈಗ ಹೇಳ್ತಿದ್ದೀನಿ. ತಾವು ಬನ್ನಿ ಊಟದಾಲ್ಗೆ, ನಾನು ಕೂಡ ಊಟ ಮಾಡಿರ್ತೀನಿ. ನಂಜಬಹದ್ದೂರ್ ಶಾಸ್ತ್ರಿ ಚೌಲ್ಟ್ರಿನಲ್ಲಿ ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿರ್ತೀವಿ ಅಂತ ಕೊಡ್ತೀವಿ.
ಸರ್, ಎಲ್ಲೆಲ್ಲಿ ವ್ಯವಸ್ಥೆ?
ಬೇರೆ ಕಡೆ ಮಾಡಿರ್ತೀವಿ.
ಎಲ್ಲೆಲ್ಲಿ ಅಂತ?
ಅದು ಒಂದು 50 ಪ್ಲೇಸ್ಗಳಿರುತ್ತೆ. ಒಂದೊಂದು ಊಟದ ಬರಕ್ಕೆ ಶುರುವಾಗುತ್ತೆ. ಅವರು ಇಲ್ಲ ಇಲ್ಲ, ಅವರು ಬೆಳಗ್ಗೆ ನಾವು 6 ಗಂಟೆಯಿಂದ ಡಿಸ್ಟ್ರಿಬ್ಯೂಷನ್ ಶುರು ಮಾಡ್ತೀವಿ. ಆ ಲಾಸ್ಟ್ ಟೈಮು ನಾನು ನೋಡಿದೆ, 10, 10:30 ಹಂಗೆ ಮುಗ್ದೋಗುತ್ತೆ.
ಮತ್ತೆ ಮಾರ್ಚ್
ಯಾಕೆ ಜನಗಳು ನೋಡೋಂಥದ್ದು ಅವ್ನು ನೆಗಿತಿರೋದು,
ಒಂದು ಆಕ್ಷನ್, ಯಾವ್ದೋ ಒಂದು ಆಕ್ಷನ್
ಕರೆಕ್ಟ್, ಆಕ್ಷನ್
ಓಡ್ತಿರೋದು, ಲಾಂಗ್ ಜಂಪಲ್ಲಿ ಮಣ್ಣಿನ ಮೇಲೆ ಲ್ಯಾಂಡ್ ಆಗ್ತಿರೋದು.
ಏನು?
sports ಸಂಬಂಧ.
ರಿಸ್ಟ್ರಿಕ್ಷನ್ ಮಾಡಿಲ್ಲ ಗೌರ್ಮೆಂಟ್. ಏನ್ ಪಟ್ಟಿದ್ದಲ್ಲ ಶೂದು ಅಷ್ಟು ಜನಕ್ಕೂ ಸೈಜ್ ಗೀಸ್ ಎಲ್ಲ ಅರೇಂಜ್ ಮಾಡೋದು ಬಹಳ ಕಷ್ಟ.
ಇಲಾಖೆಯಿಂದಲ್ಲ ಅದು ಇಲಾಖೆಯಿಂದ
ಇದೆಲ್ಲ ಇಲಾಖೆಯಿಂದಲೇ ಕೊಡ್ತೀವಿ.
ಸರ್, ಈಗ
ಇಲಾಖೆಯಿಂದಲೇ ಬಂದಿದೆ. ಕಮಿಟಿಯವರು, ನಾವು DC ಅವ್ರ ಜೊತೆ ಮಾತಾಡಿದ್ವಿ. ಅವರು ಏನು ನಮ್ದು ಲೋಕಲ್ sports ಏನಿದೆ ಅದಕ್ಕೆ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ.
ಲೋಕಲ್ sports ಇದೆಯಲ್ಲ, ಐದು ಅದಕ್ಕೆ.
ಸರ್, ಮತ್ತೆ
ಅವ್ರನ್ನ ನಾವು ಈ ಸಾರಿ ಚೆನ್ನಾಗಿ ನೋಡ್ತೀವಿ, ಅಶೂರೆನ್ಸ್ ಕೂಡ ಮಾಡಿದ್ವಿ.
ಹಾ, ಅಷ್ಟೇ. That is what we want.
ಯಾಕಂದ್ರೆ.